ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Vishalakshi Mogaveera. ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ
ಸ್ವಾಗತ.
ಇದುವರೆಗೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ತುಂಬ thank you so much. ಇವತ್ತು ನಾವು ಡೇ ಇನ್ ಉಡುಪಿ ಮಾಡ್ತಿತ್ತು. ನಮಗೆ ಇಂಟರ್ನ್ಶಿಪ್ ರಜೆ ಇತ್ತು, ಸೊ ಹೀಗೆ ತಿರುಗೋಕೆ
ರಜೆ.
ಸಾರಿ ಇಂಟರ್ನ್ಶಿಪ್ ಕಟ್ ಹಿಂಗೆ ತಿರುಗು ಅಂತ ಹೋಗ್ತಾ ಇತ್ತು. ಎಲ್ಲ ಎಂತೆಲ್ಲ ಆಗ್ತಂತ ತೋರಿಸ್ತಾ ಹೋದೆ. ಬಾಯ್.
ನಾವೀಗ ಮಣಿಪಾಲಲ್ಲಿ
ಹಾಯ್ ಗೈಸ್, ನಾವು ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಆ, ಎಂತಂದ್ರೆ ನಾನೀಗ ಊಟಕ್ಕೆ ಹೋಗ್ತಿದ್ದೆ. ಇಲ್ಲೇ ಝೀಬ್ರಾ ಪಾಯಿಂಟ್ ಕೇರಳದದ್ದು ಹೋಟೆಲ್. ನಂಗೆ ಇಷ್ಟ ಆಯ್ತಪ್ಪ ಊಟ ಎಲ್ಲ.
ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ
ನಾನು ಚೂರು ಲೊಕೇಶನ್ ತೋರಿಸ್ತೆ. ಇಲ್ಲೇ ಎಮ್ ಐ ಟಿ ಕಾಲೇಜಾರೆ ಹಿಂಗೆ ಹೋಯ್ತು.
ಡಾಮಿನೋಸ್ ಈ ನೈಂಟಿ ನೈನ್
ಅದು ಆಯ್ಕೆ ಒಪ್ಪುದಿಲ್ಲ ಹೇಳಿ ಹೋದೆ ಅಂತ ಕಾಣ, ಅದು ಅಡ್ಡಿಲ್ಲ. ಡಿಸೈಡ್ ಮಾಡ್ತಾ ಇದ್ದಾರೆ.
ವಾಹನ ಇಲ್ಲಿ ಹೋಪ.
ನಾವು ಡಾಮಿನೋಸ್ ಹೋಗ್ಲಿಕ್ಕೆ ಬರ್ ಹೋಗ್ತಿದ್ದೀವಿ. ಅಲ್ಲೇನು ನೈಂಟಿ ನೈನ್ ರುಪೀಸಿಗೆ ಫೋರ್ ಕೋರ್ಸ್ ಮೀಲ್ ಅಂತ ಇದೆ.
ಇಲ್ಲಿ ಎ ಸಿ ಆರು ಇತ್ತು.
ಸೊ ಅದಕ್ಕೆ ತಿನ್ಕೊಂಡು ಕಡೆ ಸಿಗ್ಬೇಕಾ?
ಬಾಯ್, ನಾವೀಗ ತಿಂತೀವಿ, ನಿಮಗಿಲ್ಲ guys.
ಶ್ರೇಣಿ ಅಂತ ಆರ್ಡರ್ ಮಾಡಿದೆ.
Pizza and chicken crispy
Crispy
ninety nine plus ninety nine one ninety eight.
ಇದು ನೈಂಟಿ ನೈನ್ ರುಪೀಸ್ ಅಷ್ಟೇ. ಪಿಜ್ಜಾ, ಕಟ್ಲೆಟ್, ಕಟ್ಲೆಟಲ್ಲ ಇದೆಯಾ ಅಂತದ. ನಾನು ಕಟ್ಲೆಟ್ ಅಂತೆ. ಡಿಪ್ಪು ಇದು ಅಕ್ಕ ಏನೋ ಆರ್ಡರ್ ಮಾಡಿದಾಳೆ ಗಾಯ್ಸ್. ಚಿಕನ್ ಅಂದರೆ ಸಾಯ್ತಾಳೆ. ನನಗೂ ಬೇಕು ಕೊಡ.
ಏ ಬರ್ತಾ ಇಲ್ಲ ಇದು.
ತಿರ್ಸ್ಕೇನೋ ಅದು. ನಾನೇನು ಅಲ್ಲೇ ಫೋಟೋ ಕಂಡು ತಗಂಡೆ, ಅಲ್ಲಿದ್ದದ್ದೇ ಬೇರೆ ಇಲ್ಲಿದ್ದದ್ದೇ ಬೇರೆ. ಎಂಥದ ಅಕ್ಕನ ಚಿಕನ್ ಪಿಜ್ಜಾ, ನಾನು ವೆಜಿಟೇರಿಯನ್ ಸೊ
ಗೈಸ್, ಇದೆಲ್ಲ ಎಂತ ಪೂರ ಚಿಕನ್ ಹೊಡ್ತಾ ನಿಮ್ಗೆ.
ಯಾ ಹ್ಞೂ
ಚಿಕನ್ ಹೊಡ್ತಾ.
ಹೆಂಗಿತ್ತು? ಡಿಪ್ ಮಾಡಿ ತಿನ್ನು. ಡಿಪ್ ಡಿಪ್ ಚೀಸ್ ಇತ್ತದ್ರಲ್ಲಿ ಯಾಕಿಲ್ಲ.
ಇಲ್ಲ ಇಲ್ಲ.
ನಾನು ಚಂದ ಮಾಡಿ ನುಂಕ ಬಂದೆ. ಆ ಬಟರ್ ಸ್ಕಾಚ್ ಲೈಕ್ ಇಲ್ಲ. ಶ್ರೇಯ ಹಂಗೆ ಮಾಡಬೇಡ ಚಂದ. ಈಗ ನಾನು ನನ್ನ ಶ್ರೇಯ, ಇದು ಬ್ಲಾಗ್ ಹೆಸರು ಎಂತ ಗೊತ್ತು ಗೈಸ್? ನಾನು ನನ್ನ ಶ್ರೇಯ.
ನಾನು ನನ್ನ ಶ್ರೇಯ, ನಾನು ನನ್ನ ಕನಸು.
ನಾನು ನನ್ನ ಶ್ರೇಯ. ನನ್ನ ತಂಗಿ ಕಂಡ್ರೆ ಈ ವಿಡಿಯೋನ ಹೊಟ್ಟೆ ಕಿಚ್ಚಲ್ಲಿ ಸಾಯ್ತಾಳೆ.
ಗೀತಾ, ಗೀತಾ, ಎಲ್ಲಿದ್ಯಮ್ಮ?
ಎಲ್ಲಿದ್ಯಮ್ಮ?
Geetha, hi, I am sorry, I am extremely sorry.
ನಾವೀಗ Ken
ನಾನೇನು ಮಾಡಲಿಲ್ಲ, ನಕ್ಕರಿ ಮಾಡುದು.
ಕೆನರಾ ಮಾಲಿಗೆ ಬಂದಿದ್ದೆ. ಇವಳೇನೋ ಸ್ಕೂಪ್ ತಗಂತ ಅಂದಳು, ಸ್ಕೂಪ್ ತಗೊಂಡಿಲ್ಲ. ಬಿಲ್ ಎಷ್ಟು ತಗೊಂಡ್ಬಂದಿತ್ತು. ಆಮೇಲೆ ಇಲ್ಲಿಂದ ಡಿಮಾರ್ಟಿಗೆ ಹೋಯ್ತು. ಮಾತಾಡ್ತೆ. ತುಂಬ ದಿನ ಆದ್ಮೇಲೆ ನನ್ನ ವ್ಲಾಗಲ್ಲಿ ಬರ್ತಿದ್ದೀನಿ. ನಾನೇ ವ್ಲಾಗ್ ಫಸ್ಟ್ ಟೈಮ್ ಸುಮಾರು ಟೈಮ್ ಆದ್ಮೇಲೆ ಮಾಡಿ
ನಾವಿಬ್ರು ಒಟ್ಟಿಗೆ ಇರೋದು ಗೈಸ್. ಪಿ ಜಿ ಎಲ್ಲ ನಾವು ವ್ಲಾಗ್ ಎಲ್ಲ ಮಾಡೋದೆಲ್ಲ ಕಮ್ಮಿ ಮಾಡಿದ್ದೀಗ, ಬರೀ ಓದು.
ನಾನು ವ್ಲಾಗ್ ಮಾಡ್ತೇವೆ ಮನೇಲಿ.
अच्छा, ठीक है।
ನಂಗೆ ಅನ್ಸುತ್ತೆ ನನ್ನ ಈಚೆ ಸೈಡ್ ಕಲೆ ಎಲ್ಲ ಹೋಗ್ತಾ ಇತ್ತು.
ಇಟ್ಕೊಳ್ಳಿ ಗೈಸ್, ಸಿಂಪಲ್ ಆಗಿದೆ.
ಇಲ್ಲಿ ನಂಗೆ ಇಲ್ಲಿ ಪಿಂಪಲ್, ನಂಗೆ ಇಲ್ಲಿ ಪಿಂಪಲ್ ಆಗ್ತಾ ಇಲ್ಲ. ಈಗ ಇಲ್ಲೊಂದಿತ್ತು, ಇಲ್ಲೊಂದಿತ್ತು, ಈಗೆಲ್ಲ ಖಾಲಿ. ಮತ್ತೆ ನಂಗೆ ಇಲ್ಲೆಲ್ಲ ಮಚ್ಚೆ ಇರ್ತದೆ, ಅದು ಹೋತಿಲ್ಲ. ಅದು ಎಂತ ಅಂತ ಅದಕ್ಕೆ ಅದೆಲ್ಲ ಆಕ್ಟರ್ಸ್ ಎಲ್ಲ ಆಯ್ತಲ್ಲ ನ್ಯಾಚುರಲ್. ನಾನು ನನ್ನ ಶ್ರೇಯ. ತಮ್ ನೈನ್ ತಮ್ ನೈನ್ ತಂಬ್ ನೈನ್. ಅದಕ್ಕೆ ಇದಕ್ಕೂ ಟ್ರೋಲ್ ಮಾಡಬೇಡಿ ನಿಟ್ಟದವ್ರೆ.
ಎಸ್ಪೆಷಲಿ ನೀಟೆ ನೀಟೆಕ್ ಗೈಸ್. ಗೈಸ್,
ಈಗ ಈ ವ್ಲಾಗ್ ಅನ್ನ ಶ್ರೇಯಾ ಶೆಟ್ಟಿ ಅವರು ಕಂಟಿನ್ಯೂ ಮಾಡಲಿದ್ದಾರೆ.
ಏನಂದ್ರೆ
ಹಿಡ್ಕೊಳ್ಳಿ, ನೀವೇ ಹಿಡ್ಕೊಂಡು ನೀವೇ ಮಾತಾಡಿ.
ಎಂತ ಅಂದ್ರೆ, ತುಂಬಾ ಜನ ಫ್ರೆಂಡ್ಸ್ ಇರ್ತಿರಲ್ಲ, ಸನ್ನಿಧಿ ಅವರೆಲ್ಲ, ನಾವೆಲ್ಲರೂ ಒಂದೊಂದ್ ಬದಿ ಹೋಯ್ತು. ಆ, ನಾನು ಮತ್ತೆ ವಿಶು ಒಂದೇ ಪಿ ಜಿ, ಒಂದೇ ಇಂಟರ್ನ್ಶಿಪ್ ಮಾಡ್ತಿದ್ದ. ಸೊ ನಾನು ನನ್ನ ಫ್ರೆಂಡ್ಸ್ನ ಮಿಸ್ ಮಾಡಿದೆ. ಸನ್ನಿಧಿ, ಎಸ್ ಜೆ ಕೆ, ಆಮೇಲೆ ಆ, ತುಂಬಾ ಜನ ಎಲ್ಲರೂ, ಸನ್ನಿಧಿ, ಎಸ್ ಜೆ ಕೆ, ಇವಳು
ಅಯ್ಯೋ,
ಸಪ್ತಮಿ, ನನ್ನ ರೂಮ್ಮೇಟ್ಸ್ ಸೃಷ್ಟಿ, ಅನನ್ಯ, ಪುಣ್ಯ,
ಇನ್ನೂರು ಆ ಪ್ಯಾಂಟ್ ಎಲ್ಲ
ಇವರೆಲ್ಲರನ್ನ ಮಿಸ್ ಮಾಡ್ಕೊಂತೆ. ನನ್ನ ಕಾಲೇಜ್ ಫ್ರೆಂಡ್ಸ್ ಎಲ್ಲರನ್ನೂ ಮಿಸ್ ಮಾಡ್ಕೊಂತಿದ್ದೆ. ಆಯ್ತು, ನಂಗೀಗ ಐಸ್ ಕ್ರೀಮ್ ತಿನ್ಕನ್ಸಿತ್ತು, ಹೋತಿದ್ದೆ. ನಂಗೀಗ ಐಸ್ ಕ್ರೀಮ್ ಬೇಕು ವಿಶು, ನಂಗೆ ಆತ ಇಲ್ಲ.
ಹಾ, ಅಕ್ಕ ಫುಲ್ ರಿಚ್ ಆಗಿದ್ದಾವಳೆ.
ಇರೋದು ಒಂದ್ ಜೀವನ ಗೈಸ್, ತಿನ್ಬಿಡಿ ಚೆನ್ನಾಗಿ.
ಅಪ್ಪಿ ದುಡ್ಡು ಕೊಡ್ತಾರ ಅಂತಲ್ಲ ಈ ತಿಂಗಳ ಅಷ್ಟೇ.
ನನ್ನ ಅಮ್ಮ ಬರ್ತಿದ್ರು ಗೈಸ್ ನೆಕ್ಸ್ಟ್ ಮಂತ್. ಸೊ ನಾನು ಫುಲ್ ಪುಡಿ ಮಾಡಿ ಬಿಡ್ತೆ ದುಡ್ಡ ಗೈಸ್ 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 ಗೈಸ್. ಬಜ್ಜಿ
ತಡಿ.
ಎಲ್ಲಿದ್ದೆ ಗೈಸ್? ನಾನು ಸಾಫ್ಟಿ, ಚಾಕ್ಲೇಟ್ ಸಾಫ್ಟಿ ಗೈಸ್.
ಅಲ್ಲ, ಮುಂಚೆ ಮೂವತ್ತು ರೂಪಾಯಿ ಇದ್ದಿದ್ದು ನಲ್ವತ್ತೇಳು ರೂಪಾಯಿ ಮಾಡಿ ಸಾಫ್ಟಿ ಚಾಕೋ ಡಿಪ್ಪಿಗೆ. ನಂಗೆ ಬೇಡ ಇವು. ನಂಗೆ ಸಾಫ್ಟಿ ಇಷ್ಟ ಇಲ್ಲ. ನಾನೆಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡೇ ತಿನ್ಬೇಕು.
ಇವಳ ಆಚೆಗಿದ್ದ ಮಕ್ಕಳು ಯಾರೋ ಐಸ್ ಕ್ರೀಮ್ ತಕ ಬಂದ್ರ ಅದನ್ ತಂದು ತಿನ್ಬೇಕು ಹೋದಳು. ಅದು ನಲ್ವತ್ತು ರೂಪಾಯಿ ಸಿಕ್ತಿತ್ತು.
Summer season guys, this is summer season and we are in Udupi.
ಹಾ, ಉಡುಪಿ ಸಮ್ಮರ್ ಸೀಸನ್.
ಹಾ ಸಾಕು, ಕಟ್ ಮಾಡಿ ಕಟ್.
ಹಾಗೆ ಕಡೆ ಸಿಗ್ತೆ. ನಾವು ನೆಕ್ಸ್ಟ್ ನಮ್ದು ಡಿ ಮಾರ್ಟಿಗೆ ಹೋಗ್ಬೇಕಂತ ಇದ್ದೀವಿ.
Next shop D Mart.
But ನಂಗೆ ಜೂಡಿಯೋ ಹೋಯ್ಕ ಅನ್ಸ್ತಿತ್ತು ಗಾಯ್ಸ್. ನಾವೀಗ ಝೂಡಿಯೋಗೆ ಬಂದಿದ್ದೇವೆ guys.
ನಾವಿಲ್ಲಿದ್ದೀವಿ guys, Zudio Zudio guys.
ಇಲ್ಲಿ ತುಂಬಾ ಹೊಸ ಹೊಸ ಕಲೆಕ್ಷನ್ ಬಂದಿತ್ತು. ಶ್ರೇಯ ಈಗ shopping ಬಂದಿದ್ದೇವೆ. ತಗಂತೀಯ ಶ್ರೇಯಾ?
Brand colour
ನಿಮ್ ವಾಯ್ಸ್ ಇಲ್ಲ ಮ್ಯಾಮ್.
brand colour.
Guys, ನಮ್ shopping ಮುಗೀತು. ಹಳಿ bag.
This is my shopping. एक हजार का shopping किया हमने।
ಯಾ ಆಪ್ನೆ ಕ್ಯಾ ಲಿಯಾ ಬ್ರೋ?
मैंने नेल पॉलिश किया। ಹಿಂಗ್ ಮಾಡಿ ವಿಶು ವಿಶು.
ಮೇನೆ I will show the sorry. ನಾನು ಕಡೆಗೆ ನನ್ನ ಡ್ರೆಸ್ ಎಲ್ಲ ತೋರಿಸ್ದೆ. ಡ್ರೆಸ್ ಎಲ್ಲ ಅಲ್ಲ, ನಾನು ಏನು ತಗೊಂಡಿದ್ದೆ ಅದೆಲ್ಲ ಕಡೆಗೆ ತೋರಿಸ್ದೆ.
ಈ ಅಕ್ಕ ಬದಿ ಹೋಯ್ಬೇಡ, ಇ ಡಬ್ಲ್ಯೂ ಎಸ್ ಮೆಟ್ಟ ಮೆಟ್ಟ ಹೊಡಿತಾರೆ ಈಚೆ ಬಾ.
ಬಾಯ್ ಅಂತ ಶ್ರೇಯಾ, ನಾವೀಗ ಡಿಮಾರ್ಟಿಗೆ ಬಂದಿದ್ವಿ shopping ಮಾಡೋಕೆ.
ಸ್ವಲ್ಪ ಬಿಸಿ ಬಿಸಿ ಶೆಡ್ಯೂಲ್ ಅಲ್ಲಿ ಇದ್ದೆ ಗೈಸ್.
ಅವಳೀಗ ಸದ್ಯ ಮಾಡಲ್ ಹಾಕ್ಲು ಗೈಸ್. ನಾನು ಇಲ್ಲಿ ಕಾಣ್ತಿದ್ದೆ, ನಂಗೆ ಏನು ಇಷ್ಟ ಆಗ್ತಾ ಇಲ್ಲ ಡಿ ಮಾರ್ಟಲ್ಲಿ. ಕಾಮನೆ ಅಂತ ತಗೊಂಬಂದು.
ಮಾಡ್ತಿದ್ದೆ ಮಚ್ಚ.
ಫೈನಲಿ ಗೈಸ್ ಡಿ ಮಾರ್ಟಲ್ಲೂ shopping ಮಾಡಿದೆ. ಈಗ ನಾನು ಸುಸ್ತಾಯ್ತು ಅಂತ ಜ್ಯೂಸ್ ಕುಡಿಗೆ ಹೋಗ್ತಿದ್ದೆ ಟೈಮ್ ಸ್ಕ್ವೇರ್ ಮಾಲಿಗೆ. ಇಲ್ಲೇ ಇತ್ತಲ್ಲ, ಜ್ಯೂಸ್ ಕುಡಿತಾ ಮಾತಾಡ್ತೆ. ಬಾಯ್. ನಾನೀಗ ಟೈಮ್ ಸ್ಕ್ವೇರ್ ಮಾಲ್ ಫುಡ್ ಕೋರ್ಟಿಗೆ ಬಂದಿದ್ದೆ. ಒಂದು ಜ್ಯೂಸ್ ಆರ್ಡರ್ ಮಾಡಿದ್ದೆ ಅಷ್ಟೇ. ಬಜೆಟ್ ಇಲ್ಲ, ಎಲ್ಲ ಖಾಲಿ shopping ಮಾಡೋದ್ರೊಳಗೆ. ಚಿಕನ್ ಆದ್ರೆ ಎಂತರೂ ತಿನ್ಲ ಗೈಸ್, ವೆಜ್ ಆದ್ರೆ ಎಂತ ತಿನ್ಬಕ್ಕೂ ಮನ್ಸು ಬರ್ತಿಲ್ಲ, ದುಡ್ಡು ಖರ್ಚು ಮಾಡೋಕೆ ಮನ್ಸು ಬರ್ತಿಲ್ಲ ವೆಜ್ಜಿಗ. ನಾನು ಫುಡ್ ಕೋರ್ಟ್ ತೋರ್ಸುದಾ?
ಈಗ ತೋರಿಸ್ಕೊಂಡು ಇದೇ ಫುಡ್ ಕೋರ್ಟ್. ಮತ್ತೆ ಎಂತ ಹೇಳುದು, ನಾನು ಎಲ್ಲೂ ಸೊಸತ್ರ ವೀಡಿಯೋವೇ ಮಾಡಲಿಲ್ಲ, ನಂಗೆ ನೆನಪೇ ಆಗ್ತಿಲ್ಲ. ನನಗೆ ಎಲ್ಲ ಕಾಮ್ದ್ರಾಗೆ ತಲೆಯೆಲ್ಲ ಅಲ್ಲೇ ಹೋಗ್ತಿತ್ತು, ವೀಡಿಯೋ ಮಾಡೋದು ನೆನಪು. ತುಂಬ ಟೈಮ್ ಆದ್ಮೇಲೆ ವ್ಲಾಗ್ ಮಾಡ್ತಿದ್ದೆ. ಎಂತ ಮಾತಾಡು ನಂಗೆ ಎಂತ. ಪೈನಾಪಲ್ ಜ್ಯೂಸ್ ಆರ್ಡ್ರ್ ಮಾಡಿದ್ದೆ. ಒಂದು ಜ್ಯೂಸಿಗೆ ನೂರು ರೂಪಾಯಿ ಇಲ್ಲ. ಅದೇ ನಿಟ್ಟೆದಾಗೆ ಮೂವತ್ತು ರೂಪಾಯಿಗೆ ನಂಗೆ ಜ್ಯೂಸ್ ಸಿಗ್ತಿದೆ, ಅದು ದೊಡ್ಡ ಲಾಟ್ದಾಗೆ. ಇನ್ನೇನು ಬಂದಿದೆ ಆಯ್ತು, ಚೈನೀಸ್ ಸಮಥಿಂಗ್, ಚೈನೀಸ್ ವೋಕ್ ಎಂಥದ್ದು ಇತ್ತಪ್ಪ ಅಲ್ಲಿ, ಚೈನೀಸ್ ವೋಕ್ ಎಂತೋ. ಅಲ್ಲಿ ನಾನು ಮೊನ್ನೆ ತ್ರೀ ಹಂಡ್ರೆಡ್ ರುಪೀಸಿಗೆ ಒಂದು ನೂಡಲ್ಸ್ ಕಾಂಬೋ ತಗೊಂಡಿದ್ದೆ ಆಯ್ತಕ್ಕ. ನೂಡಲ್ಸ್ ಒಳಗೆ ಎಂತೆಲ್ಲ ಇದ್ದಿತ್ತಂದರೆ, ನೂಡಲ್ಸ್ ಒಳಗೆ ಅದು ವೆಜ್ ಬಾಲ್ ಬತ್ತಲ್ಲ, ವೆಜ್ ಮಂಚೂರಿಯನ್ ಬಾಲ್ ಸಮಥಿಂಗ್, ಅದು ಅದು ಗ್ರೇವಿ, ಮೂರು ಮೋಮೋಸ್, ಅದು ಸ್ವಲ್ಪ ಬೆಂದಿರಲಿಲ್ಲ, ಅದು ಅಡ್ಡಿಲ್ಲ, ವೆಜ್ಜಲ್ಲೇ ನೂಡಲ್ಸ್ ಮತ್ತೊಂದು ಕೋಕ್. ಅಡ್ಡಿಲ್ಲ, ಕಾಸ್ಟ್ಲಿ. ನಿಟ್ಟೆದಾಗೆಲ್ಲ ಕಮ್ಮಿ ಗೈಸ್. ನಾವು ಉಡುಪಿ ಬಂದ್ಮೇಲಿಂದ ಇಲ್ಲೆಲ್ಲ ಕಾಸ್ಟ್ಲಿ, ನಂಗೆ ಖರ್ಚು ಮಾಡೋಕೆ ಮನ್ಸು ಬರ್ತಿಲ್ಲ. ಅಲ್ಲೇ ಅರವತ್ತು ರೂಪಾಯಿ ಬಿರಿಯಾನಿ ಸಿಕ್ಕತ್ತೆ, ಇಲ್ಲೆಲ್ಲ ನೂರು ರೂಪಾಯಿ. ನಾನು ಎಮ್ ಜಿ ಎಮ್ ಹತ್ತಿರ ಇರೋದು ಪಿ ಜಿ, ಪಿ ಜಿಯಲ್ಲಿದ್ದು. ಅಲ್ಲಿತ್ತಲ್ಲ ಒಂದು ನೆಟ್ಟಗೆ ಹೋಟಲು ಇಲ್ಲ ನಂಗೆ ಎಂತ ತಗೊಂಬ ಮತ್ತೆ ಅಂತ ಎಲ್ಲ ಕಾಸ್ಟ್ಲಿ. ಅದು ನಾನು ವೆಜ್ ವೆಜ್ ಎಂಥದ್ದು ಸಿಕ್ಕೋದಿಲ್ಲ, ವೆಜ್ ಹೋಟೆಲೇ ಇಲ್ಲ ಹಂಗ. ದಿನ ಹೋಗಿ ಗೋಲಿ ಬಜ್ಜಿ ತಿನ್ಕ ಬರ್ತೆ. ಮತ್ತೆ ಎಂತ ಇತ್ತು ಮತ್ತೆ ಅಂತ ನಾನು ಎಂತೆಲ್ಲ shopping ಮಾಡಿದ್ದೆ ಅನ್ಕೊಂಡು ಕಡೆಗೆ ತೋರಿಸ್ದೆ. ಇದೇ ನನ್ನ ಎಂತ ಪೈನಾಪಲ್ ಜ್ಯೂಸು, ಇದಕ್ಕೆ ನೂರು ರೂಪಾಯಿ ಖರ್ಚು ಮಾಡಿದೆ. ಕುಡಿದು ಟೇಸ್ಟ್ ಹೇಳ್ತೆ. ಅದು ಹೆಸರಂತ ಫ್ರೂಟ್ ಫೇಬಲ್ಸ್, ಫ್ರೂಟ್ ಫ್ಯಾಬಲ್ಸ್ ಫ್ಯಾಬಲ್ಸ್ ಎಂಥದ. ನಾನು ಇವತ್ತು ಮಸ್ತ್ ನೇಲ್ ಪೇಂಟ್ ತಗೊಂಡಿದ್ದೆ, ನಂಗೆ ಮಸ್ತ್ ಖುಷಿ ಆಗ್ತಿತ್ತು. ಎಲ್ಲ ಒಳ್ಳೊಳ್ಳೆ ಕಲರ್ ಇತ್ತು. ಕಡೆಗೆ ಎಲ್ಲದನ್ನು ತೋರಿಸ್ದೆ ಪಿ ಜಿಗೆ ಹೋಗಿ. ಗೈಸ್, ನಾನೀಗ ಪಿ ಜಿಗೆ ಬಂದೆ. ನಾನು ಇವತ್ತು ಏನೆಲ್ಲ ತಗೊಂಡಿದ್ದೆ ಅಂದ್ಕೊಂಡು ತೋರಿಸ್ದೆ. ಹೊತ್ತೆ ಡಿ ಮಾರ್ಟ್ ಮತ್ತು ಝೂಡಿಯೋದಲ್ಲಿ ತಗೊಂಡದ್ದು.
ಧನ್ಯಶ್ರೀ ಅಂತ.
ಇವು ಧನಶ್ರೀ. ಗೈಸ್, ನಾನು ಎಂತೆಲ್ಲ ತಗೊಂಡೆ ಅಂತ ತೋರಿಸ್ತಾ ಹೋತೆ. ಫಸ್ಟ್ ಈ ನೇಲ್ ಪೇಂಟು, ಇದು ನಂಗೆ ಮಸ್ತ್ ಕಲರ್ ಇಷ್ಟ ಆಯಿತು. ಇದಕ್ಕೆ ಒನ್ ನೈನ್ ನೈನ್. ಧನ್ಯಶ್ರೀ ಅವರೇ, ಇದು ಎಷ್ಟು ಸೆವೆಂಟಿ ನೈನ್ ರುಪೀಸ್ ಇದು. ಇಲ್ಲಿ ಕಲರ್ ಡ್ರೆಸ್ ಇಲ್ಲ, ಬಟ್ ತಗೊಂಡಿದ್ದೆ. ಕಡೆಗೆ ಲಾಸ್ಟಿಗೆ ಇದೊಂದು ಬಟ್ಟಿ ತಡೀನಿ ಒಂದು ನಿಮಿಷ. ಈ ಬಟ್ಟಿ ಬಾ, ಆ್ಯಕ್ಚುಲಿ ಇದು ನಂಗೆ ಇಷ್ಟ ಇಲ್ಲ, ನಾನು ತಗೊಳೋದು ಬೇರೆ, ಬಟ್ ಅದು ನನಗೆ ಕಾಸ್ಟ್ಲಿ ಅನಿಸ್ತು, ಅದಕ್ಕೆ ಬಿಟ್ಟು ಬಂದೆ. ಇದಕ್ಕೆ ತ್ರೀ ನೈನ್ ನೈನ್. ಆಮೇಲೆ ನೆಕ್ಸ್ಟ್ ಇದೆಲ್ಲ ಝೂಡಿಯೋ ಪಾರ್ಟ. ನೆಕ್ಸ್ಟ್ ನಾನು ಡಿ ಮಾರ್ಟಿಗೆ ಹೋದೆ ಅಲ್ಲ, ಅಲ್ಲಿ ನಾನು ಒಂದು ಕಿಂಡರ್ ಜಾಯ್ ತಗೊಂಡೆ. ಆಮೇಲೆ ಇದೊಂದು ಬಾಚಂಗಿ ತಗೊಂಡು ಕನಕ ಇದ್ದಿದೆ, ಅದು ತಗೊಬಂದೆ. ನೆಕ್ಸ್ಟ್ ಇದೊಂದು ಚಾಕ್ಲೇಟು. ಅವರಿಗೆ ಇನ್ನೊಂದು ಎರಡು ಚಾಕ್ಲೇಟ್ ಇತ್ತಪ್ಪ, ಒಂದು ನಿಮಿಷ. ಇದು ನಂಗೂ ಶ್ರೇಯಂಗೂ ಗ್ಯಾಲಕ್ಸಿ ಚಾಕ್ಲೇಟು. ಫೈನಲಿ ಈ ಕ್ಯೂಟ್ ಗೊಂಬಿ ಚಂದಿತ್ತಲ್ಲ, ಇದಕ್ಕೆ ಒನ್ not nine rupees ಅಷ್ಟೆ. ಇದಕ್ಕೆ ಸೆವೆಂಟಿ ನೈನ್, ಇದೆಲ್ಲ ಕಮ್ಮಿಯೇ. ಇಷ್ಟೇ ಗೈಸ್ ಇವತ್ತಿನ shopping. ನನ್ನ ವ್ಲಾಗ್ನ ಇಲ್ಲೇ ಮುಗಿಸ್ತಿದ್ದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಉಳಿಸಿ ಬೆಳೆಸಿ ಹರಸಿ. ಬಾಯ್.